ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ ಕೂಡ thank you so much. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಈ ಕೂಡಲೇ ಹೋಗಿ Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದಾಗೆಲ್ಲ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನೀವು ಫ್ರೀ ಇದ್ದಾಗ ನನ್ನ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಎಸ್, ಇವತ್ತಿನ ವೀಡಿಯೋ ಒಂದು ಗೃಹಲಕ್ಷ್ಮಿ ಯೋಜನೆ 25ನೇ ಕಂತಿನ ಹಣದ ಬಗ್ಗೆ. ನಾನು ನಿಮಗೆ ಕಳೆದ ವೀಡಿಯೋಸಲ್ಲೂ ಕೂಡ ತಿಳಿಸಿದ್ದೆ, ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳದ್ದು ಕೊಡ್ತಾರಾ ಅಥವಾ ಫಸ್ಟ್ 25ನೇ ತಿಂಗಳ ಕಂತಿನ ಹಣ ಕೊಡ್ತಾರಾ ಅಂತ. ಬಟ್ ಇವಾಗ ಸದ್ಯಕ್ಕೆ ಅಪ್ಡೇಟ್ ಬಂದಿರೋ ಪ್ರಕಾರ 25ನೇ ಕಂತಿನ ಹಣ ಫಸ್ಟ್ ಕೊಡುವ ಸಾಧ್ಯತೆ ಇರುತ್ತೆ. ಹೌದು, ಯಾಕಂದರೆ ಪ್ರತಿ ಕಂತಿನ ಹಣ ಜಮೆ ಮಾಡಬೇಕಾದ್ರೂ ಕೂಡ ಮೊದಲು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಫೈಲ್ ಹೋಗುತ್ತೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ, ಎಷ್ಟು ಹಣ ಬೇಕು ನಮಗೆ ಒಂದು ಕಂತಿನ ಹಣಕ್ಕೆ. ಯಾಕಂದರೆ ಪ್ರತಿ ತಿಂಗಳು ಕೂಡ ಪ್ರತಿ ಸತಿ ಕೂಡ ಸಾಕಷ್ಟು ಜನ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ತಿರ್ತಾರೆ. ಯಾಕಂದರೆ ಇದು ನಿರಂತರವಾಗಿ ನಡೆಯುತ್ತಿರುವಂತಹ ಯೋಜನೆ ಆಗಿರುತ್ತೆ, ಇದಕ್ಕೆ ಯಾವುದೇ ರೀತಿ ಲಾಸ್ಟ್ ಡೇಟ್ ಅಂತ ಏನೂ ಇರೋದಿಲ್ಲ. ಸೊ ಹಾಗಾಗಿ ಪ್ರತಿ ಕಂತಿನ ಹಣ ಜಮೆ ಆದಾಗಲೂ ಕೂಡ ಕೆಲವರು ಇವಾಗ BPL ration card cancellation ಕೂಡ ಆಗ್ತಾ ಇದೆ. ಕ್ಯಾನ್ಸಲೇಷನ್ ಆದರೆ ಆಟೋಮೆಟಿಕ್ಕಾಗಿ ಗೃಹಲಕ್ಷ್ಮಿ ಯೋಜನೆ ಕೂಡ ಕ್ಯಾನ್ಸಲ್ ಆಗುತ್ತೆ. ಸೊ ಹಾಗಾಗಿ ಪ್ರತಿ ತಿಂಗಳು ಕೂಡ ಇದು ಡಿಫರ್ ಆಗ್ತಿರುತ್ತೆ, ಕೆಲವು ಸತಿ ಜಾಸ್ತಿ ಆಗುತ್ತೆ, ಕೆಲವು ಸತಿ ಕಡಿಮೆ ಆಗುತ್ತೆ, ಹೇಳೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಪ್ರತಿ ಕಂತಿನ ಹಣ ಜಮೆ ಆದಾಗಲೂ ಕೂಡ ಫಸ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಇಷ್ಟು ಬೇಕು ನಮಗೆ ಹಣ, ಈ ಇಷ್ಟು ಕಂತಿನ ಹಣ ಹಾಕಲಿಕ್ಕೆ ಅಂತ. ಸೊ ಅವರು ಹಣ ಅವರು ಸಹ ಫೈಲೆಲ್ಲ ನೋಡಿ ಚೆಕ್ ಮಾಡಿ ಹಣ ರಿಲೀಸ್ ಆದಮೇಲೆ ಅದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗುತ್ತೆ. ಆಮೇಲೆ ಅದು ತಾಲೂಕ್ ಪಂಚಾಯಿತಿ. ಸೊ ಈ ಥರ ಎಲ್ಲ ಪ್ರೊಸೀಜರ್ ಇರೋದ್ರಿಂದ ತಕ್ಷಣ ಅದು ಆಗೋದಿಲ್ಲ. ಸೊ ಇವಾಗ ಬಂದಿರೋ ಅಪ್ಡೇಟ್ ಪ್ರಕಾರ ಈ ತಿಂಗಳು ಅಂದರೆ ಜನವರಿ 25ನೇ ತಾರೀಕು ನಂತರ 25ನೇ ಕಂತಿನ ಹಣ ಜಮೆ ಆಗುತ್ತೆ ಅಂತ ಹೇಳಿದ್ದಾರೆ. ಅದು ಕೂಡ ಹಂತ ಹಂತವಾಗಿ ಅಂತ ಹೇಳಿದ್ದಾರೆ. ಈಗ ಮೊದಲನೇ ಹಂತ ಫಸ್ಟ್ ಟೈಮ್ ಹಣ ರಿಲೀಸ್ ಆಯಿತು ಅಂತಂದರೆ ಇಷ್ಟು ಲಕ್ಷ ಜನಕ್ಕೆ ಅಂತ ಹಾಕ್ತಾರೆ. ಆಮೇಲೆ ಎರಡನೇ ಕಂತಿನ ಹಣಕ್ಕೆ ಮತ್ತೆ ಸ್ವಲ್ಪ ಜನಕ್ಕೆ ಹಾಕ್ತಾರೆ. ಮೂರನೇ ಕಂತಿನ ಹಣ ರಿಲೀಸ್ ಆದಾಗ ಕಂಪ್ಲೀಟ್ ಎಲ್ರಿಗೂ ಕೂಡ ಕ್ಲಿಯರ್ ಆಗುತ್ತೆ. ಯಾಕಂದರೆ ನಿಮಗೂ ಕೂಡ ಗೊತ್ತಿದೆ, ಇನ್ನೂ 24ನೇ ಕಂತಿನ ಹಣನೇ ಸಾಕಷ್ಟು ಜನರಿಗೆ ಬಂದಿಲ್ಲ. ಒಂದು 98% ಮಹಿಳೆಯರಿಗೆ ಬಂದಿದೆ, ಇನ್ನೂ 2% ಮಹಿಳೆಯರಿಗೆ ಬಂದಿಲ್ಲ. ಹಾಗಾಗಿ ತುಂಬ ನಿಧಾನಕ್ಕೆ ಹಾಕ್ತಾರೆ. ಮೂರು ಹಂತಗಳಲ್ಲಿ ರಿಲೀಸ್ ಮಾಡೋದ್ರಿಂದ ಒಂದೊಂದು ಹಂತದಲ್ಲಿ ರಿಲೀಸ್ ಮಾಡಿದಾಗಲೂ ಕೂಡ ಇಷ್ಟಿಷ್ಟು ಲಕ್ಷ ಜನ ಅಂತ ಹಾಕ್ತಾರೆ. ಸ್ಟಾರ್ಟಿಂಗ್ ಒಂದು 2-3 ದಿನ ಜಾಸ್ತಿ ಜಾಸ್ತಿ ಜನಕ್ಕೆ ಹಾಕ್ಬಿಡ್ತಾರೆ. ಆಮೇಲೆ ಬರ್ತಾ ಬರ್ತಾ ಕಡಿಮೆ ಜನಕ್ಕೆ ಹಾಕೊಂಡು ಬರೋದ್ರಿಂದ ಕೆಲವೊಬ್ಬರಿಗೆ ಬೇಗ ಹೋಗುತ್ತೆ ಹಣ, ಕೆಲವೊಬ್ಬರಿಗೆ ಲೇಟಾಗಿ ಹೋಗುತ್ತೆ. ಬಟ್ ಇನ್ನೂ 24ನೇ ಕಂತಿನ ಹಣ ನಿಮ್ಗೆ ಬಂದಿಲ್ಲ, ಬೈ ಚಾನ್ಸ್ ಇನ್ನೂ 2% ಮಹಿಳೆಯರಿಗೆ ಬಂದಿಲ್ಲ, ಅದರಲ್ಲಿ ನೀವು ಒಬ್ಬರಾಗಿದ್ದೀರಾ ಅಂದರೆ ಚಿಂತೆ ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ 23ರವರೆಗೂ ಕರೆಕ್ಟಾಗಿ ಬಂದಿದೆ, ಇದು ಒಂದೇ ಇನ್ನೂ ಬಂದಿಲ್ಲ 24ನೇ ಕಂತಿನ ಹಣ ಅಂದರೆ 25ನೇ ಕಂತಿನ ಹಣ ಯಾವಾಗ ನಿಮಗೆ ಬರುತ್ತಾ ಅವಾಗ ಒಟ್ಟಿಗೆ 4,000 ರೂಪಾಯಿ ನಿಮಗೆ ಬಂದೇ ಬರುತ್ತೆ, ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. 25ನೇ ತಾರೀಕು ನಂತರ ಅಂದರೆ ಜನವರಿ 25ನೇ ತಾರೀಕು ನಂತರ 25ನೇ ಕಂತಿನ ಹಣ ಬರುವಂತಹ ಚಾನ್ಸಸ್ ಇರುತ್ತೆ. ಹೋಪ್ಫುಲಿ ಬೇಗ ಬಂದರೆ ಇನ್ನೂ ಒಳ್ಳೆಯದೇ, ಮಹಿಳೆಯರಿಗೆ ಖುಷಿ ಆಗುತ್ತೆ. ಯಾಕಂದರೆ ಸಂಕ್ರಾಂತಿ ಹಬ್ಬದಲ್ಲೇ ಬರುತ್ತೆ ಅಂತ ಎಲ್ಲರೂ ನಿರೀಕ್ಷೆ ಮಾಡಿದರು, ಬಟ್ ಅವಾಗ ಬರಲಿಲ್ಲ. ಅಟ್ಲೀಸ್ಟ್ ಈ ತಿಂಗಳು ಮುಗಿಯೋದ್ರಲ್ಲಾದರೂ ಸ್ವಲ್ಪ ಜನಕ್ಕಾದರೂ ಬಂದರೆ ಖುಷಿ ಆಗುತ್ತೆ. ಇದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಆಯಿತು. ಇನ್ನು ಗೃಹಲಕ್ಷ್ಮಿ ಸಂಘ ಅಂತ ಏನು ಅನೌನ್ಸ್ ಮಾಡಿದರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು, ಜಸ್ಟ್ ಅದನ್ನ ಅನೌನ್ಸ್ ಮಾಡಿದರು. ಈ ಗೃಹಲಕ್ಷ್ಮಿ ಸಂಘ ಅಂತ ಹಿಂಗಿರುತ್ತೆ, ಇದು 6 ಲಕ್ಷದವರೆಗೂ ಸಾಲ ಸೌಲಭ್ಯನ ನೀವು ತಗೋಬೋದು ಅಂತ. ತುಂಬ ಮಹಿಳೆಯರು ಕಾಯ್ತಾ ಇದ್ದೀರಾ ನೀವು ಈ ಒಂದು ಸಂಘಕ್ಕೆ ಸೇರಬೇಕು ಅಂತ. ಅತಿ ಶೀಘ್ರದಲ್ಲೇ ಈ ಒಂದು ಸಂಘ ಏನು ಸ್ಟಾರ್ಟ್ ಮಾಡಿದ್ದಾರೆ, ಇದ್ರ ಕಾರ್ಯರೂಪಕ್ಕೆ ತರ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಜಸ್ಟ್ ಹೇಳಿದರು, ಅದು ಇಷ್ಟು ಲಕ್ಷದವರೆಗೂ ಸಾಲ ತಗೋಬೋದು ನೀವು, ಹೇಗೆ ಸಂಘಕ್ಕೆ ಸೇರ್ಕೋಬೋದು ಅನ್ನೋದ್ರ ಬಗ್ಗೆ ಹೇಳಿದರು. ಬಟ್ ಅದಿನ್ನೂ ಸ್ಟಾರ್ಟ್ ಆಗಿರಲಿಲ್ಲ, ಅಂದರೆ ಅಪ್ಲಿಕೇಶನ್ ಎಲ್ಲ ಓಪನ್ ಆಗಿರಲಿಲ್ಲ. ಸೊ ಅತಿ ಶೀಘ್ರದಲ್ಲೇ ಇವಾಗ ಅದನ್ನು ಕೂಡ ಸ್ಟಾರ್ಟ್ ಮಾಡ್ತಿದ್ದಾರಂತೆ. ನಿಮಗೂ ಕೂಡ ಸೇರೋಕ್ಕೆ ಇಷ್ಟ ಇದೆಯಾ ಗೃಹಲಕ್ಷ್ಮಿ ಸಂಘಕ್ಕೆ ಅಂತ ಆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಖಂಡಿತವಾಗ್ಲೂ ಅದು ಯಾವಾಗಿಂದ ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶ ಕೊಡ್ತಾರೆ, ಏನೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ, ಏನೆಲ್ಲ ಡಾಕ್ಯುಮೆಂಟ್ನ ಕೊಡಬೇಕು, ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ಇದು ಸ್ಟಾರ್ಟ್ ಆಗಿದ್ದ ಕೂಡಲೇ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಖಂಡಿತವಾಗ್ಲೂ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಖಂಡಿತ ಈ ಗೃಹಲಕ್ಷ್ಮಿ ಸಂಘಕ್ಕೆ ಸೇರ್ಕೋಬಹುದು ನೀವು. ಹಾಗೆ ಗೃಹಲಕ್ಷ್ಮಿ 25ನೇ ಕಂತಿನ ಹಣ ಕೂಡ ನಾನು ಆಗಲೇ ಹೇಳ್ದಂಗೆ 25ನೇ ತಾರೀಕು ನಂತರ ಬರುವಂತಹ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಬೇರೆ ಏನೇ ಫರ್ದರ್ ಅಪ್ಡೇಟ್ಸ್ ಇದ್ರೂ ಕೂಡ ನಾನು ಮುಂದಿನ ವೀಡಿಯೋಸಲ್ಲಿ ತಿಳಿಸ್ತೀನಿ. ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನೆಕ್ಸ್ಟ್ ಅಪ್ಲೋಡ್ ಮಾಡಿದಾಗ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತೀರಿ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ, ಎಷ್ಟು ವೀಡಿಯೋಸ್ನ ಶೇರ್ ಮಾಡ್ತೀರಾ, ನಿಮ್ಮ ಆ ಒಪಿನಿಯನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ, ಅಷ್ಟು ಗೌರ್ಮೆಂಟಿಗೆ ವೀಡಿಯೋಸ್ ರೀಚ್ ಆಗುತ್ತೆ. ಅವ್ರಿಗೂ ಕೂಡ ಈ ಥರ ವೀಡಿಯೋಸ್ ಮಾಡಿದಾಗ ಕಮೆಂಟ್ ಸೆಕ್ಷನಲ್ಲಿ ನೀವೇನು ಕಮೆಂಟ್ ಮಾಡ್ತೀರಾ ಅದೆಲ್ಲದೂ ಕೂಡ ಸರ್ಕಾರದವ್ರು ನೋಡ್ತಿರ್ತಾರೆ. ಸೊ ಹಾಗಾಗಿ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.